ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ತೆ.
ನಮಸ್ಕಾರ ಅಣ್ಣ. ಇದೊಂದು ಕ್ರೂಸರ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರೆ.
ಹಾಂ, ಹೇಳಿ ಸರ್. ಹಾಂ ಸರ್, ಕಳ್ಸಿ ಕೊಟ್ಟೀನಿ ರೀ.
ಎಷ್ಟು ಮಾಡಲ್ ಇದು?
ಅದು 2004 ರೀ.
2004?
ಹಾಂ, 9 ಓನರ್ ರೀ.
ಹ್ಞೂ.
ಗಾಡಿ ಒಳಗೆ ಏನು ಖರ್ಚು ಇಲ್ಲ ಸರ್. ಮೊನ್ನೆ ಒಂದು ಎಲ್ಲ ಹಬ್ಗೆ ಈಗ ಲೇಟೆಸ್ಟ್ ಮಾಡಲ್ ಹಬ್ ಹಾಕಿದೇನೆ ರೀ. ಮತ್ತು ಈಗ ಏನು ಜಾಜ್ನಿ ಹಾಕೋಲ್ಲ, ಲೇಟೆಸ್ಟ್ ಹಾಕಿದೇನೆ ಸರ್ ಎಲ್ಲ ಜಾಜ್ನಿ ಒಳಗೆಲ್ಲ. ಮತ್ತು 2.5 ಲಕ್ಷ ರೂಪಾಯಿ ಹೇಳಿದಾವೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತೆ ರೀ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಂದರೆ ಇದು?
ಅದು ಖಾತಾ ಬಂದು ಬಿಟ್ಟೈತೆ ಸರ.
ಬಂದಾಗಿದೆಯಾ?
ಹಾಂ, ಬಂದ್ ಆಗೈತೆ ರೀ. ಮತ್ತು ಗಾಡಿ ಮಾತ್ರ ಒಳಗೆ 1 ರೂಪಾಯಿ ಖರ್ಚು ಇಲ್ಲ ರೀ.
ಹ್ಞೂ
ಎಲ್ಲ ಇಂಜನ್ ಕಂಡೀಷನ್ ಹಿಡ್ಕೊಂಡು ಬಾಡಿ ಕೆಲಸ ಎಲ್ಲ ಮಾಡ್ಸಿದೇನೆ ರೀ.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಫಿಟ್ ಏನೇನು ಮಾಡಿಸಿದ್ರೆ ಗಾಡಿಗೆ?
ಈಗ ಅದಕ್ಕೆ ಮತ್ತೆ ಸ್ವಲ್ಪ ಪ್ಯಾಚ್ ವರ್ಕ್ ಎಲ್ಲ ಕೆಲಸ ಇತ್ತು ರೀ ಅದು. ಅದನ್ನು ಮಾಡ್ಸಿದೇನೆ ರೀ. ಒಂದು ಟೈರ್ ಹಾಕ್ಸಿದೇನೆ ರೀ. ಮತ್ತು ಕೆಳಗಿನ ಹಬ್ ಇರ್ತೈತಲ್ಲ, ಮುಂದಿನ ಗಾಡಿ ಲೇಟೆಸ್ಟ್ ಹಬ್ ಅದಾವ ಇರ್ತಾರಲ್ಲ ಗಾಡಿವು, ಆ ಹಬ್ ಹಾಕ್ಸಿದೇನೆ ರೀ.
ಹಾಂ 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 ಹಾಂ.
ಮತ್ತು ಬ್ರೇಕ್ ಲೈನರ್ಗಳು ಇರ್ತಾರಲ್ಲ, ಅವನ್ನೆಲ್ಲ ಹೊಸದು ಐತೆ ರೀ.
ಓಕೆ ಓಕೆ, ಎಲ್ಲೈತೆ ಲೊಕೇಶನ್ ಇದು ಗಾಡಿ?
ಸರ್, ಬೆಳಗಾವಿ ತಾಲೂಕು ಬಡಾಲಂತಲಗಿ ರೀ.
ಬೆಳಗಾಂ ತಾಲೂಕು?
ಬಡಾಲಂತಲಗಿ.
ಹ್ಞೂ. ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನು ಸರ?
ಗಾಡಿ ಆಕ್ಸಿಡೆಂಟ್ ಆಗಿರೋದು, ರೀಪೇಂಟ್ ಈ ಥರ ಏನಾಗಿಲ್ಲದಲ್ಲ?
ಇಲ್ಲ ಸರ್, ಆ ಥರ ಯಾವುದು ಏನಿಲ್ಲ ಸರ್. ಯಾವುದು ಒಂದು ಕೇಸ್ ಇಲ್ಲ ಅದ್ರ ಮ್ಯಾಗ ರೀ.
ಎಷ್ಟು ಹೇಳ್ತೀರಾ ರೇಟ್ ಇದು ಗಾಡಿಗೆ?
ಸರ್, 2.5 ಲಕ್ಷ ಹೇಳತ್ತಾರೆ.
2.5 ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ಏನೋ ಒಂದು 2.30ರ ಮಟ್ಟ ಕೊಡ್ಬೇಕಣ್ಣ ಸರ್.
ಒಂದು 2.30 ಕೊಡ್ತೀರಾ?
ಹಾಂ.
2.30 ಫೈನಲಾ?
ಹಾಂ, 2.30 ಫೈನಲ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಸರ್.
Thank you.